ನಮಸ್ಕಾರ ರೀ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆಫ್ಟರ್ ಲಾಂಗ್ ಟೈಮ್ ನಂಗೆ ವ್ಲಾಗ್ ಮಾಡೋಕೆ ಆಗತ್ತಿಲ್ಲ ರೀ. ಯಾಕಂತಂದ್ರೆ ಅಜ್ಜಿಗೆ ಆರಾಮ ಇರಾಕಿಲ್ಲ ರೀ, ಮತ್ತು ಮನ್ಯಾಗ ಕೆಲಸ ಮಳೆ ಹತ್ತಿತ್ತಲ್ಲ, ಹಾಗಾಗಿ ವ್ಲಾಗ್ ಮಾಡೋಕೆ ಆಗತ್ತಿರ್ಕಿಲ್ಲ. ಈಗ ಇವತ್ತು ಶುಕ್ರವಾರ ಐತ್ರಿ, ಯಜಮಾನ್ರ ಸಂತೆ ಹೋಗ್ಯಾರು. ಅಜ್ಜಿಗೆ ಮೊನ್ನೆ ಊರಾಗ ಬಿದ್ದು ಬಂದಾಳ, ಆರ ಕಡಿಮೆ ಆಗೈತ್ರಿ. ಮತ್ತು ನಿನ್ನೆ ಆರಾಮಾದ್ಮೇಲೆ ಮತ್ತು ಮನ್ಯಾಗ ಒಟ್ಟ ಕುಂದ್ರದಿಲ್ಲ ರೀ ಆಕೆ. ಕೇಳ್ದೆ ಕೇಳ್ದೆ ಹೊಲಕ್ಕೆ ಹೋಗ್ಯಾಳ್ರಿ. ಹೊಲ್ದಾಗ ಹೋಗಿ ಏನು ಮಾಡ್ಯಾಳ ಅನ್ನೋದನ್ನ ನಿಮ್ಗೆ ತೋರಿಸ್ತಾನೆ ನೋಡ್ರಿ. ಬರೀ ನೋವು ತ್ರಾಸ ಮಾಡ್ಕೊಂಡು ಬರ್ತಾ ಬರ್ರಿ. ಇವತ್ತು ಶುಕ್ರವಾರ ಅಲ್ರಿ, ಇವತ್ತು ಶುಕ್ರವಾರ ಪೂಜೆ ಹಿಂಗೈತ್ರಿ. ಎಲ್ಲ ಪೂಜೆ ಎಲ್ಲ ಚರಗಿ ಬೆಳಗ್ಗೆ ಈ ಥರ ಪೂಜೆ ಮಾಡೇನು. ಅರ್ಬಿ ವಾಶ್ ಮಾಡೈತಿ. ಆನಂತರ ಇನ್ನು ಅಜ್ಜಿಗೆ ಏನಾರು ಬಿಸಿದು ಮಾಡಿಕೊಟ್ಟೆ ಅಡುಗೆ ನೋಡ್ರಿ. ಬಾಂಡೆ ಎಲ್ಲ ತೊಳೆದಿಟ್ಟನ್ರಿ. ಈಗ ಜಾಸ್ತಿ ನಿಂತು ಹೆಂಚ್ಕೋದು ಕುಂತ ಹೆಂಚ್ಕೋಬೇಕಂತ ಮನೆ ಮ್ಯಾಗಿತ್ರಿ ಅಂತ ತೆಗೆದು ತೆಳಗಿಟ್ಕೊಂಡನು. ಇಲ್ಲೇ ಈಗ ಬಾಂಡೆ ಎಲ್ಲ ತೊಳೆದಿಟ್ಟನ್ರಿ. ಆನಂತರ ಚಪಾತಿನೂ ಅದಾವ, ನಿನ್ನಿವ ರೊಟ್ಟಿ ಅದಾವ, ಅದಕ್ಕೆ ನೋಡ್ಕೊಂಡು ಅಡುಗೆ ಮಾಡ್ರಿ ಆತ ಅಂಥೇಳಿ ಬಿಟ್ಟನ್ರಿ. ಇನ್ನು ಯಜಮಾನ್ರು ಬಂದ್ಮೇಲೆ ಅಡುಗೆ ಚಲೋ ರೀ. ಅರ್ಬಿ ಎಲ್ಲ ವಾಶ್ ಮಾಡ್ಯಾನ. ಆದ್ರೆ ಅಜ್ಜಿಗೆ ಏನು ನೋವು ತ್ರಾಸ ಆಗೈತೆ ಅನ್ನೋದು ಕಳ್ಳಿ ಹಾಲು ಸಿಡಿಸ್ಕೊಂಬಂದಾರ ಹೊಲಕ್ಕೆ ಹೋಗಿ. ಔಷಧ ಹಾಕತ್ತವು, ಕಡಿಮೆ ಆಗೋತು. ಕಣ್ಣ ನೋಡಂದ್ರೆ ಬರ್ರಿ. ಕಡಿಮೆ ಆಗೈತ್ರಿ, ಕಡಿಮೆ ಆಗೈತ್ರಿ ನೋಡ್ರಿ. ಅಯ್ಯೋ ಭಾಳ ಇದಾಗತ್ತತ್ರಿ ಅದು ಕ್ಯೂ. ಅದು ಆಗಲೇ ಔಷಧ ಹಾಕಿದ್ದೆ ಇದು ಬರತ್ತದ. ಗಪ್ರ ಒಂದು ವರ್ಷ ಅರ್ಬಿಲಿ ಒರೆಸ್ತೇನೆ ರೀ. ಹಾಂ, ಸುಮ್ಮನೆ ಇನ್ನೂ ನೋವು ಐತ್ರಿ?
ಇದು ಭಾಳ ನೋವತಿ. ನೋವತಿ. ಇದು ಕಡಿಮೆ ಆಗೈತೆ, ಇದು ಮೂಲೆ ಆಗೈತೆ ಇಲ್ಲಿ.
ಹಾಂ ರೀ.
ಇದು ಇದು ಬಲ್ಲ.
ಎರಡು ಕಣ್ಣಾಗ ಸಿಡ್ದಾನರು.
ಹ್ಞೂ, ಎರಡು ಕಣ್ಣಾಗ.
ಈಗ ಇದನ್ನ ಹಾಕ್ಲನ ರೀ, ಇನ್ನಟ ಔಷಧ ಹಾಕ್ಲ್ರಿ? ಈಗ ಆಗಲೇ ಬೆಳಗ್ಗೆ ಟ್ಯೂಬ್ ಹಾಕೊಂಡಿರಿ, ಔಷಧ ಅಟ್ ಹಾಕ್ಲ್ರಿ. ಹಾಂ, ಅದಟ್ ಹಾಕ್ತಾನೆ ಅಂದ್ರಿ. ಹಾಂ, ಹಾಕ್ತಾನೆ ಅಂದ್ರಿ ಯಜಮಾನ್ರೆ. ಇದು ಕಣ್ಣ ಹಾಕೋದು ಔಷಧ ರೀ. ಆನಂತರ ಟ್ಯೂಬ್, ಸಣ್ಣ ಟ್ಯೂಬ್ ಬರ್ತಾವೆ ನೋಡ್ರಿ ಹಿಂಗಿದ್ರು. ಇಲ್ಲಿ ಏನಾದ್ರು ತೋರಿಸ್ತಾನೆ ರೀ. ಆ ಟ್ಯೂಬ ಅವನ್ನ ಎರಡು ಹಾಕಿದ್ರಿ ಇದ್ರಾಗ. ಈಗ ಬೆಳಗ್ಗೆ ಟ್ಯೂಬ್ ಹಾಕೇನು. ಈ ಥರ ಟ್ಯೂಬ್ಗಳು ಬರ್ತಾವೆ, ಟ್ಯೂಬ್ ಹಾಕೇನು. ಆನಂತರ ಇದನ್ನ ನೈಟ್ ಔಷಧ ಹಾಕಂದಿದ್ರು. ಈಗ ಔಷಧ ಒಮ್ಮೆ ಹಾಕ್ತಾನೆ ನೋಡ್ರಿ. ಬರೀ ಒಣದೆಲ್ಲ ಇದು ಮಾಡ್ಕೊಂಡು ನಿಂತು ಬಿಡ್ತಾ ಆಕಿಚ್ಚಿ. ಏನು ಹೇಳ್ರಿ ಹೇಳ್ತೀರಜ್ಜಿ? ಎರಡು ಹನಿ ರೀ, ಈಚೆ ಕಡೆ ತೆಗೀರಿ. ಇನ್ನೊಂದು ಹನಿ ರೀ, ಇನ್ನೊಂದು ಹನಿ ರೀ. ಹ್ಞೂ, ಮಕ್ಕೋರ್, ಕಣ್ಣು ಮುಚ್ಕೊಂಡು ಮಕ್ಕೋರಿ.
ಕಣ್ಣು ಮುಚ್ಚಿ.
ಸುಮ್ಮನೆ ಬಿಟ್ಟು ಬಂದಿರ ಮುಗ್ದು ಹೋಕಿತ್ರಲ್ಲ ಅವ್ರು ಕೊಡ್ಲಿ ಏನಾರ.
ಕಂಟಿ ಕಡಿದ್ರೆ ಇಂದ ಕಾಲು ಹಾಕಬೇಕು ಅಂದ್ರೆ ಕಂಟಿ ಕಡಿದ್ರೆ ಬೇಲಿ ಹತ್ತಾಕ ಚಲೋ ಆಕತಿ. ಒಟ್ಟು ಕಂಟಿ ಗಿಡಗಳು ಕಡಿಬೇಕಂತೇಳಿ ಕಡಿಯಾಕತ್ತೀನಿ. ಇನ್ನು ಇನ್ನೊಂದು ಎರಡು ಗಿಡ ಅಟ್ಟ ಉಳ್ದವು ನೋಡು. ಒಟ್ಟು ಎಲ್ಲ ಕಡಿಮೆ ಕಡದು ಅವನು ಎಳದು ಹತ್ತೋದಿಲ್ಲ. ಹಂಗೆ ಅವನ ಎಳಿತಾನೆ ದಮ್ಮದಾವ ದೊಡ್ಡದಾವ ಅಂತೇಳಿ ಬಿಟ್ನಿ ಬಿಟ್ನಿ ಭಾಳ ತ್ರಾಸ ಮಾಡಕೈತಿ.
ಹಾಂ. ನೀವು ಅವರಪ್ಪ ಇದನ್ನ ಅಂದಾರಲ್ಲೋ ರೀ, ಕೊಡು ಕೊಡ್ಲಿ ಓದ್ ಕಡಿತೇನೆ ಅಂತ ಅಂದಾರ, ಬಿಟ್ಟು ಬಂದು ಬಿಡ್ಬೇಕ್ರಿ.
ಅಂದಾರ ಅವನ ಇದ್ರು ಇದ್ದು.
ಗಂಡು ಮಕ್ಳಿಗೆ ಇದಕ್ಕತ್ರ ಹೆಣ್ಮಕ್ಳಿಗೆ ಗೊತ್ತಾಕತ್ರಿ ಕಡಿಯಾಕ. ಈಗ ನೋಡ್ರಿ, ಈ ವರ್ಷದಾಗ ಒಮ್ಮೆ ಕಣ್ಣೂರಿ, ಆಮೇಲೆ ಒಮ್ಮೆ ಚೋಳ ಕಡಿಸ್ಕೊಂಬಂದ್ರಿ, ಹೊಳ್ಳಿ ಈಗ ಮೊನ್ನೆ ಅಲ್ಲಿ ಊರಾಗ ಬಿದ್ದು ಬಂದ್ರಿ, ಇದು ನಾಲ್ಕನೇದು ನೋಡ್ರಿ.
ಇಲ್ಲೇ ಇರೋದು ಮತ್ತೆ ಏನು ಮಾಡೋದು? ತೆಗಿತಿರು ಮತ್ತೆ ತೆಗಿತಿದ್ದು
ಮತ್ತು ಸುಮ್ಮನೆ ಇದ್ದು ಬಿಡ್ಬೇಕ್ರಿ ಮನ್ಯಾಗ ಹುಡುಗಿ ಕರ್ಕೊಂಡು.
ಹೆಂಗೆ ಇರೋದು ಬಿಡವ್ವ, ಸಮಾಧಾನ ಆಗುದಿಲ್ಲ.
ಏನು ಸಮಾಧಾನ? ಹಿಂಗೆ ಮಾಡ್ಕೊಂಬಂದ್ರೆ ಸಮಾಧಾನ ಆಕತ್ನಾರ?
ಮಾಡಿದ್ರೆ ತೆಗ್ದ ಮಾಡಿದ್ರೆ ಚಲೋ.
ಅವ ಬೇಯತಾನ ನೋಡ್ರಲ್ಲ, ನಿನ್ನಿಂದ ಬೇಯತಾನ ಗೊತ್ತಾಗತ್ರಿ ಅಂತೇಳಿ.
ಸಣ್ಣ ಹೋಗತ್ತಪ್ಪ ಅಲ್ಲ ಬಾಗನ ಕೊಯ್ಯುನು ಆ ಕೊಯ್ಯುನು.
ಏ ಹೊಲ್ದಾಕ ಕಳೆ ತಗರು ಅಂದ್ರೆ ಕಂಟಿ ಕಡಿತಾನ ಅಂದ್ರೆ ಹೆಂಗ್ರ ಸಣ್ಣ ಇಷ್ಟು ಏಜ್ನ್ಯಾಗ?
ಕಂಟಿ ಕಡಿದ್ನಂದ್ರೆ ಇವ ಕಡಿದಿಲ್ಲ ನಾನು.
ಯಾರನ್ನ ಆಳು ಹಚ್ಚಾರ ಕಡಿಸ್ತಾನ ಅಂತ ಅನ್ನತಾರ ಅವ್ರು. ನಾ ಇದಾಗ್ಲಿಕ್ಕ ಈಗ ಒಮ್ಮೆ ತಾನು ಒಮ್ಮೆ ಕಡಿಸ್ಕೊಂಬಂದ ಇದನ್ನ ಎಣ್ಣೆ ಕಳ್ಳಿ ಹಾಲು ಕಡಿಸ್ಕೊಂಡ್ ಸಿಡ್ಸ್ಕೊಂಡ್ ಬಂದದಕ್ಕೆ ಬಿಟ್ಟಾರ ಅವ್ರು.
ಅಂತಾನ ಅವು ಬ್ಯಾರೆ.
ಹಾಂ.
ಕುರಿ ಮರಿ ಕಾಲು ಹಾಕುದಪ್ಪ ಏನಾಗತ್ತೆ?
ಇವ್ರು ಹಚ್ಚಾರ್ರಿ ಹಿಂದಡೆ ಮಧ್ಯಾಹ್ನ 2 ಗಂಟೆಗೆ ಹೊಲಕ್ಕೆ ಹೋಗ್ಯಾರ್ರಿ ಈಗ ಅವ್ರ ಶ್ರೀದೇವಿ ಅಕ್ಕಾರೆ.
ಯಾರು? ಯಾರು?
ಹಾಂ ರೀ, ಹಾಂ ರೀ, ಹೊಲಕ್ಕೆ ಹೋಗ್ಯಾರ್ರಿ.
ಊರಿಗೆ ಹೋಗ್ಯಾಳ ಆಕಿ. ಹ್ಞೂ.
ಮಧ್ಯಾಹ್ನ 2 ಗಂಟೆಗೆ ಕಮಲಮ್ಮ ಮತ್ತು ಆಕೆ ಅಮ್ಮ ಮಾತಾಡ್ತಾರಂತ್ರಿ, ಹಚ್ಕೊಡ್ತಂತವ್ರಿ ಯಾವಾಗನ.
ಹ್ಞೂ. ಹ್ಞೂ.
ಹ್ಞೂ, ಮಕ್ಕೋರಿ ಕಣ್ಣು ಮುಚ್ಕೊಂಡು.
ಹ್ಞೂ. ಇದು ಹೊಲ ನೋಡಕ್ಕೆ ಹೋಗ್ಯಾಳ ಅಂದಿ ಇಲ್ಲ?
ಹ್ಞೂ, ಹೊಮ್ತ ಹೊಲ ನೋಡಕ್ಕೆ ಹೋಗ್ಯಾ ಅಂತ ಏನು ತೋರಿ.
ಹ್ಞೂ. ಹೊಲಕ್ಕೆ ಹೋಗ್ಯಾಳ ಅಂದ್ರೆ ನಿಂತಾರ.
ಹ್ಞೂ, ಮತ್ತು ಈಗ ಅಲ್ಲಿ ಬಿದ್ದು ಬಂದು ಸುಮ್ಮನೆ ಕುಂದಿರ್ಬೇಕಲ್ಲ ಅವ್ರಿಗೆ, ಖಾಲಿ ಇದು ತ್ರಾಸಲ್ಲವ್ರಿ, ಒಪ್ಪಾಗೂ ತ್ರಾಸಲ್ಲವ್ರ ಅದ.
ಹ್ಞೂ.
ಈಗ ಅವ ಇದು ಮಾಡ್ಕೊಂತ ನಿಂದ್ರುದು ಎದಕ್ಕೆ ಬೇಕು? ಸುಮ್ಮನೆ ಇರು ಅಂತಂದ್ರೆ ಮನ್ಯಾಗ ಸುಮ್ಮನೆ ಇದ್ದು ಬಿಡೋದು ರೀ. ಸಣ್ಣ ಕಸ ಕಿತ್ತು ಬರೋದು ಅಕಸ್ಮಾತ್ ನಿಮ್ಗೆ ಟೈಮ್ ಪಾಸ್ ಆಗಲಿಲ್ಲ ಅಂದ್ರೆ ಅಲ್ಲಿ ದೊಡ್ಡವ್ರಂಗೆ ದೊಡ್ಡ ಏಜ್ ಇದ್ದಾರಂಗೆ ಅಲ್ಲಿ ಕಂಟಿ ಕಡನಿ ಅಂದ್ರೆ ಮಾಡಕ್ಕೆ ಹೋದ್ರೆ ನಿಮ್ಗೆ ತ್ರಾಸಲ್ಲ ಅದ.
ಅದು ರೂಢ ಆಗುದಿಲ್ಲ ಬಿಡು ಅಂತ ಹಿಂಗೆ ಮಾಡಿದ್ವಲ್ಲ.
ಈಗ ಒಂದು ಪೆಟ್ಟು ಹಚ್ಕೊಂಬಂದ್ರಿ ಈಗಾಗಲೇ ಒಮ್ಮೆ ಎರಡು ಇದು ಎಷ್ಟು 3-4 ತಿಂಗ್ಳು ಆತು ನೋಡ್ರಿ ಈಗ ಅದಾಗಿ.
ಹ್ಞೂ.
ಮತ್ತು ಈಗ ಹಂಗಂದ್ರೆ ರೀ ಆಳು ಹಚ್ಚಾರ ಏನಾರು ಹಚ್ಚಿ ಕಡಿತಿರ್ತಾರಲ್ಲ, ಸುಮ್ಮನೆ ಇರೋದು ಬಿಡುದ್ರಿ.
ಅವನ್ ನಾಲ್ಕೈದು ಗಿಡ ಕಡಿತಾರ, ಏನು ಬರ್ತದೆ ಹೊಲಕ್ಕೆ? ಕುರಿ ಮರಿ ಹೋದ್ರು ಅಂತ ಹಿಂಗೆ ಮಾಡಿದ್ವಿ.
ಏನು ಅಲ್ರಿ ಫ್ರೆಂಡ್ಸ, ಹಿಂಗೆ ಮನ್ಯಾಗ ಹಚ್ಚಿ ಹಿಂಗದಾಳು. ನಾವು ಏನೋ ಮಾಡಬೇಡ ಅಂದ್ರೆ ಅಪೋಸ್ ಮಾಡ್ತಾಳೆ. ಏನೋ ಅಂದ ಮನ್ಯಾಗ ಹುಡುಗಿ ಕರ್ಕೊಂಡು ಮನ್ಯಾಗ ಇರುವ ಅಂತಂದ್ರೆ ಹೊಲಕ್ಕೆ ಹೋಗಿ ಮತ್ತೆ ಹಂಗೆ ತ್ರಾಸ ಮಾಡ್ಕೊಂಬಂದಾಳು. ಈಗ ನಾವು ನಮಗೂ ಇದು ತ್ರಾಸಲ್ಲ ರೀ ಆಕಿ ಈಗ ಹಂಗೆ ಮಕ್ಕೋದ್ರಿಂದ ರೀ.
ಅದಕ್ಕೆ ಯಜಮಾನ್ರು ಇದು ಮಾಡ್ಕೋತಾರ, ನಾವು ಇದು ಮಾಡ್ಕೋತ. ಹೋಗ್ಬೇಡ ಹೋಗ್ಬೇಡ ಅಂತಂದ್ರು ಭಾಳ ಮಂಡಿದ್ದಂಗೆ ಅದ ಆಕಿ ಅಜ್ಜಿ ಹೋಗತ್ತಾಳ್ರಿ. ಹೋಗ್ಬೇಡ ಅಂತ ಹೇಳಿ ಹೊಳ್ಳಿ ಕಳ್ಸಾಕ್ ಹೋಗ್ಯಾರ. 9:30 ಕಳ್ಸಾಕ್ ಹೋಗ್ಯಾರ ಹೊಲಕ್ಕೆ ರೀ. 2 ಗಂಟೆ ಕರ್ಯಾಕ ಹೋರ, ನಾ ಬಸ್ಸಿಗೆ ಬರ್ತಾನೆ ಹೋಗ್ನಿ ಅಂತ ಹೊಳ್ಳಿ ವಾಪಸ್ ಕಳ್ಸ್ಯಾರ ರೀ. ಹೊಳ್ಳಿ ಇವರು ಆ ಹುಡುಗಿ ಕರ್ಕೊಂಡು ಹೋಗಿ ಬಸ್ ಸ್ಟ್ಯಾಂಡ್ನಾಗ ನಿಂತ್ರು ಒಟ್ಟ ಬರವಾಳ್ರಿ. ಆಮೇಲೆ ಮತ್ತೆ ಹೊಲಕ್ಕೆ ಹೋಗಿ ಕರ್ಕೊಂಬಂದ್ರೆ ಕಣ್ಣಾಗ ಅವಾಗ ಸುಳ್ಸ್ಕೊಂಡು ನಿಂತಾಳ್ರಿ. 4 ಗಂಟೆಗೆ ಬಂದಾಳ 9:30 ಹೋಗಿ. ಆಮೇಲೆ ಬಂದು ಊಟ ಮಾಡಿದ್ರೆ, ಊಟ ಮಾಡಿ ಜಳಕ ಮಾಡಿ ಊಟ ಮಾಡ್ಬೇಕಂದ್ರೆ 5 ಗಂಟೆ ಆತ್ರಿಕಿದ. ಈ ಏಜ್ನಾಗ ಬೇಕ್ರಿ ಇಂಥವ್ರಿಗೆ. ಎಲ್ಲರೂ ಇಟ್ಕೋಕ ಇಟ್ಕೋ ಇರು ಇರು ಅಂತ ಅನ್ನಕ ಇರು ಇರು ಅಂತಿರ್ತಾರಲ್ರಿ, ಅಂಥವ್ರಿಗೆ ಈಕಿ ಹೊಕ್ಕನ್ ಹೊಕ್ಕನ್ ಅಂತಾಳು. ಮತ್ತು ನಾವು ಇಲ್ಲೇ ಇರ್ತೇವೆ ಅನ್ನೋರಿಗೆ ಮನ್ಯಾಗ ಇಟ್ಕೋರು ಯಾರು ಇಲ್ಲ. ಈಗಿನ ಜನ್ರೇಷನ್ ನೋಡ್ರಿ ನೀವು ಬೇಕಾರೆ. ಈ ಅಜ್ಜಿ ಒಂದು ಸ್ವಲ್ಪ ತಿಡ್ಡದ ಆಕಿ ಒಟ್ಟು ಇರು ಇರು ಅಂತ ನಾವು ರೀ ಸುಮ್ಮನೆ ಮನ್ಯಾಗ ಇರಂದ್ರೆ ಈಕಿ ಹೊಲಕ್ಕೆ ಹೊಕ್ಕನ್ನ ಅಂತ ನಿಂದಿರ್ತಾವು. ಆಕಿಗೆ ಹೊಟ್ಟೆಗೆ ಅಂದ್ರೆ ಹೊಟ್ಟಿಗೆ ಊಟ ಸೇರ್ಲಂತ ಮನ್ಯಾಗ ಇದ್ರೆ, ಹೊಲಕ್ಕೆ ಹೋಗಿ ಬಂದ್ರೆ ಊಟ ಸೇರ್ತದಂದ್ರೆ. ಏಜ್ ಇದ್ರೆ ಹೆಂಗೆ ಇದ್ರೆ ನಡಿತೈತ್ರಿ ಅದು. ಈಗ ಏಜ್ ಆಗ್ಯಾವ, ಅಕಸ್ಮಾತ್ ಹೊಲ್ದಾಗ ಏನಾರು ಬಿದ್ಲು ಏನ ನಮ್ಗೆ ಲೋರ್ ಮೈ ಮ್ಯಾಗ ನಮ್ಗೆ ಇದು ಲೋರ್ ಅದ. ಅಯ್ಯೋ ನೋಡು ಅವ್ರು ಹೊಲಕ್ಕೆ ಹೋಗಿ ಹಂಗೆ ಮಾಡ್ಕೊಂಡ್ಲು ಅಂತ ಹೇಳ್ರಿ. ಎಷ್ಟು ಹೇಳಿ ತಿಳ್ಕೊದಿಲ್ಲ ರೀ, ಏನು ಮಾಡೋದು ನೋಡ್ರಿ.